ನಾನು ನಿಮ್ಮ Umesh Govindaiah, Welfare Inspector, Bengaluru Division. ನಾನು ಕೊನೆ ವಿಡಿಯೋದಲ್ಲಿ ಹೇಳಿದ್ದೆ, ಇಲ್ಲೂ ಕೆಲವೊಂದು ಇಲಸ್ಟ್ರೇಷನ್ ಇದೆ ಯೂನಿಫೈಡ್ ಪೆನ್ಷನ್ ಸ್ಕೀಮ್ಗೆ ಸಂಬಂಧಪಟ್ಟಂಗೆ ಅಂತ. ಆಲ್ರೆಡಿ ನಾನು ಹೇಳಿದ್ದೀನಿ, ಆರ್ ಬಿ ಸಂಖ್ಯೆ ಇಪ್ಪತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಸರ್ಕಾರ ಏನು ನೋಟಿಫಿಕೇಶನ್ ಮಾಡಿದೆ, ಅದರಲ್ಲಿ ಕೆಲವೊಂದು ಇಲಿಸ್ಟ್ರೇಷನ್ಸ್ ಇದೆ. ಯೂನಿಫೈಡ್ ಪೆನ್ಷನ್ ಸ್ಕೀಮಲ್ಲಿ ಅಶ್ಯೂರ್ಡ್ ಪೇ ಔಟ್ನ ಹ್ಯಾಗ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಅನ್ನೋದಕ್ಕೆ ಕೆಲವೊಂದು ಸಿನಾರಿಯೋಗಳನ್ನು ಹೇಳಿದ್ದಾರೆ. ಆ ಸಿನಾರಿಯೋಗಳನ್ನು ನನಗೆ ಅರ್ಥ ಹೇಗಾಗಿದೆಯೋ ಹಾಗೆ ನಿಮಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಆ ಸಿನಾರಿಯೋನ ಒಂದೊಂದೇ ಈಗ ನೋಡ್ತಾ ಹೋಗೋಣ. Illustrative example of admissible monthly assured payout. ಅಂದ್ರೆ ನಮಗೆ ಮಂತ್ಲಿ ಅಶೂರ್ಡ್ ಪೇ ಔಟ್ ಅನ್ನ ಕೊಡೋದಕ್ಕೆ ಏನೇನು ಮಾನದಂಡಗಳನ್ನ ನೋಡ್ತಾರೆ ಅನ್ನೋದನ್ನ ಇಲ್ಲಿ ನೋಡ್ತಾ ಹೋಗ್ಬೇಕಾಗುತ್ತೆ. A set of different scenarios have been considered with the following assumption. ಕೆಲವೊಂದು ಕಲ್ಪನೆಗಳ ಆಧಾರದ ಮೇಲೆ ಈ ಅಶೂರ್ಡ್ ಪೇಔಟ್ ಅನ್ನ ಮಾಡೋದಕ್ಕೆ, ಡಿರೈವ್ ಮಾಡೋದಕ್ಕೆ ಈ ಐದು ಮಾನದಂಡಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ, the twelve monthly average basic pay before superannuation of the employee is forty five thousand, denoted as P. ಅಂದ್ರೆ ಇಲ್ಲಿ ಒಬ್ಬ ನೌಕರರ ಉದಾಹರಣೆಯನ್ನು ತಗೊಂಡಿದ್ದಾರೆ. ಅವರು ಸೂಪರ್ ಆನ್ಯುಯೇಷನ್, ಸೇವಾ ನಿವೃತ್ತಿ ಹೊಂದುವ ಸಮಯದ ಹಿಂದಿನ ಹನ್ನೆರಡು ತಿಂಗಳ ವೇತನದ ಸರಾಸರಿಯನ್ನು ತಗೊಂಡಿದ್ದಾರೆ. ಅದನ್ನ ಉದಾಹರಣೆಗೆ ನಲವತ್ತೈದು ಸಾವಿರ ಅಂತ ತಗೊಂಡಿದ್ದಾರೆ. ಅದನ್ನ ಪಿ, ಪೇ ಅನ್ನ ಪಿ ಅಂತ ಡಿನೋಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಎರಡನೇ ಪಾಯಿಂಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, the employee has a qualifying service based on number of months contribution, qualifying service of twenty-five years bracket three hundred months or more. ಅಂದ್ರೆ ಇಲ್ಲಿ ಎರಡನೇ ಪಾಯಿಂಟ್ ಅಲ್ಲಿ ಏನ್ ತಗೊಂತಾ ಇದ್ದಾರೆ ಅಂದ್ರೆ, ಕ್ವಾಲಿಫೈಯಿಂಗ್ ಸರ್ವಿಸ್ ಅಂತ ಇದ್ದಾರೆ. ಕ್ವಾಲಿಫೈಯಿಂಗ್ ಸರ್ವಿಸ್ ಜೊತೆಗೆ ಪ್ರತಿ ತಿಂಗಳು ಆ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಹೋಗಿದೆಯಾ ಅಂತ ತಗೋತಾ ಇದ್ದಾರೆ ಇಲ್ಲಿ. ಉದಾಹರಣೆಗೆ ಎಂಪ್ಲಾಯಿ ಇಪ್ಪತ್ತೈದು ವರ್ಷ ಕ್ವಾಲಿಫೈಯಿಂಗ್ ಸರ್ವಿಸ್ ಮಾಡಿದ್ದು, ಇಪ್ಪತ್ತೈದು ತಿಂಗಳು ಅವ್ರದ್ದು ಕಾಂಟ್ರಿಬ್ಯೂಷನ್ ಹೋಗಿದ್ರೆ ಆ ಅಷ್ಟು ತಿಂಗಳನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಅದು ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳಾದ್ರೆ ಇಪ್ಪತ್ತೈದು ವರ್ಷಕ್ಕೆ ಮುನ್ನೂರು ತಿಂಗಳುಗಳಾಗುತ್ತೆ. ಅದನ್ನ ಕ್ಯೂ ಅಂತ ಡಿನೋಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಮೂರನೇ ಪಾಯಿಂಟ್ ಅಲ್ಲಿ, all contribution of the employee have been credited regularly and there is no missing credit.
ಇಲ್ಲಿ ಹೇಳ್ತಾ ಇದ್ದಾರೆ ಮೂರನೇ ಕಂಡೀಷನ್ ಏನು? All contribution of the employee have been credited regularly and there is no missing credit. ಅಂದ್ರೆ ನೌಕರರು ಸೇವೆ ಸಲ್ಲಿಸಿದ ಎಲ್ಲ ತಿಂಗಳುಗಳ ಹಣವನ್ನ, ವಂತಿಗೆಯನ್ನ ಅಲ್ಲಿ ಪ್ರತಿ ತಿಂಗಳು ಆ ಅಕೌಂಟ್ಗೆ ಕ್ರೆಡಿಟ್ ಆಗಿರ್ಬೇಕಾಗುತ್ತೆ, ಯಾವುದೇ ರೀತಿ ಮಿಸ್ ಆಗಿರಬಾರ್ದು ಅನ್ನೋ ಒಂದು ಕಂಡೀಷನ್ ಮೂರನೇ ಪಾಯಿಂಟ್ ಅಲ್ಲಿ ಹಾಕ್ತಾ ಇದ್ದಾರೆ. ನಾಲ್ಕನೇ ಪಾಯಿಂಟ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, the employee has opted for default pattern of investment. Employee default scheme ಅಲ್ಲಿ ಆ ಒಂದು ಅಮೌಂಟ್ ಅನ್ನು ಇನ್ವೆಸ್ಟ್ ಮಾಡಿರ್ಬೇಕಾಗುತ್ತೆ. ಆ ಮಾಡಿದ್ರೆ ಅನ್ನೋ ಒಂದು ಮಾನದಂಡವನ್ನು ಸಹ ಇಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಇಲ್ಲಿ ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ನೀವು ಯಾವುದಾದ್ರೂ ಆಕ್ಟಿವ್ ಚಾರ್ಜ್ ಅನ್ನ ತಗೊಂಡು ನಿಮ್ಮ ಅಮೌಂಟ್ ಅನ್ನ ನೀವು ಬೆಳೆಸ್ಕೋಬಹುದು. ಆದ್ರೆ ಮಾನದಂಡದಲ್ಲಿ ಡಿಫಾಲ್ಟ್ ಸ್ಕೀಮ್ ಹಾಕಿದಾಗ ಏನಾಗ್ತಾ ಇತ್ತು ಅನ್ನೋದನ್ನ ತಗೋತಾ ಇದ್ದಾರೆ ಇಲ್ಲಿ. ಐದನೇ point, employee did not make any partial withdrawal. ಇಲ್ಲಿ ಹೇಳ್ತಾ ಇದ್ದಾರೆ, ಎಂಪ್ಲಾಯಿ ಯಾವುದೇ ರೀತಿ ಪಾರ್ಷಿಯಲ್ ವಿತ್ಡ್ರಾ ಮಾಡಿರಲ್ಲ ಅನ್ನೋ ಪಾಯಿಂಟ್ ಅಂತ ತಗೋತಾ ಇದ್ದಾರೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, N P S or U P S ಯಾವುದರಲ್ಲೇ ಆಗಲಿ ಮೂರು ಸಲ ಪಾರ್ಷಿಯಲ್ ವಿತ್ಡ್ರಾ ಅವಕಾಶ ಇರುತ್ತೆ. ಆದ್ರೆ ಇಲ್ಲಿ ಕೊಡುವ ಮಾನದಂಡದಲ್ಲಿ ಪಾರ್ಷಿಯಲ್ ವಿತ್ಡ್ರಾ ಮಾಡಿರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾವ ಯಾಕೋಸ್ಕರ ಮಾಡ್ತಾ ಇದ್ದಾರೆ ಇದು? ಮಂತ್ಲಿ ಅಶೂರ್ಡ್ ಪೇ ಔಟ್ ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಈ ಐದು ಅಂಶಗಳನ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಈ ಐದು ಅಂಶಗಳಲ್ಲಿ ಕೆಲವೊಂದು ನಮಗೆ ಮಿಸ್ ಆಗಿರ್ಬೋದು. ಕೆಲವರು ಪಾರ್ಷಿಯಲ್ ವಿಡ್ರಾ ಮಾಡಿರ್ತಾರೆ, ಕೆಲವರು ಬೇರೆ ಇದ್ರಲ್ಲಿ ಹಾಕಿರ್ತಾರೆ, ಆಬ್ಸೆಂಟ್ ಆಗಿರ್ತಾರೆ, ಕ್ವಾಲಿಫೈಯಿಂಗ್ ಸರ್ವಿಸ್ ಕಡಿಮೆ ಇರುತ್ತೆ. ಈ ಐದು ಮಾನದಂಡಗಳನ್ನು ಇಟ್ಕೊಂಡು ಬೇರೆ ಬೇರೆ ಸಿನಾರಿಯೋ ಒಳಗಡೆ ಅಶೂರ್ಡ್ ಪೇ ಔಟ್ ಅನ್ನ, ಮಂತ್ಲಿ ಅಶೂರ್ಡ್ ಪೇ ಔಟ್ ಅನ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಆ, ಈ ಮುಂದಿನ ಸಿನಾರಿಯೋಗಳನ್ನ ತೋರಿಸ್ತಾ ಹೋಗ್ತಾರೆ. ಈ ಮಾನದಂಡಗಳನ್ನ ಬೇಸ್ ಮಾಡಿಕೊಂಡೇನೆ ಅಶೂರ್ಡ್ ಪೇ ಔಟ್ ನ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ಇದನ್ನ ಜ್ಞಾಪಕದಲ್ಲಿ ಇಟ್ಕೋಬೇಕು. ಈ ಐದು ಪಾಯಿಂಟ್ ಜ್ಞಾಪಕದಲ್ಲಿರ್ಬೇಕು. ಒಂದನೇ ಪಾಯಿಂಟ್ ಅಲ್ಲಿ ಏನ್ ಹೇಳ್ತದೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೇವಾ ನಿವೃತ್ತಿ ಹೊಂದುವ ಸಮಯದ ಹಿಂದಿನ ಹನ್ನೆರಡು ತಿಂಗಳ ವೇತನದ ಸರಾಸರಿ ತಗೋತಾರೆ. ಎಂಪ್ಲಾಯೀಸ್ ಕ್ವಾಲಿಫೈಯಿಂಗ್ ಸರ್ವಿಸ್ ಏನಿರುತ್ತೆ ಅದನ್ನ ತಗೋತಾರೆ. ಎಷ್ಟು ತಿಂಗಳು ಕ್ವಾಲಿಫೈಯಿಂಗ್ ಸರ್ವಿಸ್ ಆಗಿದೆ, ಎಷ್ಟು ತಿಂಗಳು ಕಾಂಟ್ರಿಬ್ಯೂಷನ್ ಅಂತ. ಮೂರನೇದಲ್ಲಿ ಆ ಎಷ್ಟು ವರ್ಷ ಅವರು ಸರ್ವಿಸ್ ಅಲ್ಲಿದ್ರು, ಸೇವೆಯಲ್ಲಿದ್ರು, ಆ ಎಲ್ಲ ತಿಂಗಳು ಕಾಂಟ್ರಿಬ್ಯೂಷನ್ ಬಂದಿದೆಯಾ ಅಂತ ನೋಡ್ತಾರೆ. ಎಂಪ್ಲಾಯಿ ಡಿಫಾಲ್ಟ್ ಸ್ಕೀಮ್ ಅಲ್ಲಿ ಇನ್ವೆಸ್ಟ್ ಮಾಡೋ ತರ ಮಾಡಿದಾರ, ಇನ್ವೆಸ್ಟ್ ಮಾಡಿದಾರ ಅಂತ ನೋಡ್ತಾರೆ. ನೆಕ್ಸ್ಟ್ಗೆ ಎಂಪ್ಲಾಯಿ ಯಾವುದೇ ರೀತಿಯ ಪಾರ್ಷಿಯಲ್ ವಿತ್ಡ್ರಾ ಮಾಡಿದಾರಾ ಇಲ್ವಾ ಅನ್ನೋದನ್ನ ನೋಡ್ತಾರೆ. ಈ ಮಾನದಂಡಗಳನ್ನು ಇಟ್ಕೊಂಡು ಈ ಒಂದು ಫಾರ್ಮುಲಾನ ಉಪಯೋಗಿಸ್ತಾರೆ assured monthly assured pay out calculate ಮಾಡೋದಕ್ಕೆ. ಏನ್ ಫಾರ್ಮುಲಾ ಅದು? P by two into Q by three hundred into I C by B C. P ಅಂದ್ರೆ last twelve months average basic pay, retirement ಗಿಂತ ಮೊದಲು. P by two into Q ಅಂದ್ರೆ number of months of contribution, ಆ ಕ್ವಾಲಿಫೈಯಿಂಗ್ ಸರ್ವಿಸ್ ಮಂತ್ಸ್ ಏನಿದೆ, ಎಷ್ಟು ಮಂತ್ಸ್ ಅಲ್ಲಿ ಕಾಂಟ್ರಿಬ್ಯೂಷನ್ ಬಂದಿದೆ ಅಂತ, ಡಿವೈಡೆಡ್ ಬೈ ತ್ರೀ ಹಂಡ್ರೆಡ್. ಇದು ಫಿಕ್ಸ್ ಮಾಡಿದ್ದಾರೆ. ತ್ರೀ ಹಂಡ್ರೆಡ್ ಅನ್ನೋದು ಇಪ್ಪತ್ತೈದು ವರ್ಷ ಅದಕ್ಕಿಂತ ಹೆಚ್ಚಿಗೆ ಏನೇ ಸರ್ವಿಸ್ ಮಾಡಿದ್ರು, ಸೊ ತ್ರೀ ಹಂಡ್ರೆಡ್ ಅನ್ನೇ ನಾವು ಬಳಸೋದು. I C by B C last ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. I C ಅಂದ್ರೆ ಇಂಡಿವಿಜುವಲ್ ಕಾರ್ಪಸ್, ಬಿ ಸಿ ಅಂದ್ರೆ ಬೆಂಚ್ ಮಾರ್ಕ್ ಕಾರ್ಪಸ್. ಈ ಫಾರ್ಮುಲಾನ ಉಪಯೋಗಿಸ್ಕೊಂಡು, ಈ ಐದು ಮಾನದಂಡಗಳನ್ನು ಉಪಯೋಗಿಸ್ಕೊಂಡು ಕೆಲವೊಂದು ಸಿನಾರಿಯೋಗಳನ್ನ ಹೇಳಿದ್ದಾರೆ. ಆ ಸಿನಾರಿಯೋಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಸಿನಾರಿಯೋ ಒನ್, ಮೊದಲನೇ ಒಂದು ಉದಾಹರಣೆ ಕೊಟ್ಟಿದ್ದಾರೆ. Employee fulfills all the condition from one to fifth. ಇಲ್ಲಿ ಎಂಪ್ಲಾಯಿ ಇಲ್ಲಿ ಹೇಳಿದಂತ ಐದು ಕಂಡೀಷನ್ ನ ಫುಲ್ಫಿಲ್ ಮಾಡ್ತಾ ಇದ್ದಾರೆ. ಈ ಐದು ಕಂಡೀಷನ್ ಫುಲ್ಫಿಲ್ ಮಾಡಿದಾಗ ಅವ್ರದ್ದು ಪೆನ್ಷನ್ ಏನಿರುತ್ತೆ ಅನ್ನೋದನ್ನ ಸಿನಾರಿಯೋ ಒನ್ ಅಲ್ಲಿ ಹೇಳ್ತಾ ಇದ್ದಾರೆ. ಸಿನಾರಿಯೋ ಒನ್ಗೆ ಒಂದು ಫಾರ್ಮುಲಾ ತಗೊಳ್ಳೋಣ, ಏನಿರುತ್ತೆ ಅನ್ನೋದನ್ನ. P by two into Q by three hundred into I C by B C. ಇದು formula. Scenario one, employee fulfills all the condition and one to fifth. ಈಗ ನಾನೇನ್ ಮೊದಲು ಎಕ್ಸ್ಪ್ಲೈನ್ ಮಾಡಿದೆ, ಆ ಎಲ್ಲ ಕಂಡೀಷನ್ ಅವರು ಫುಲ್ಫಿಲ್ ಮಾಡ್ತಾ ಇದ್ದಾರೆ ಎಂಪ್ಲಾಯಿ. ಅವಾಗ ಏನಾಗುತ್ತೆ ಅವ್ರದ್ದು ಮಂತ್ಲಿ ಪೇ ಔಟ್? ಪಿ ಅಂದ್ರೆ ಗೊತ್ತಿದೆ ನಿಮ್ಗೆ, ಆಲ್ರೆಡಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಪಿ ಅಂದ್ರೆ ನಲವತ್ತೈದು ಸಾವಿರ ಇದೆ ಅವ್ರದ್ದು pay, divided by two into qualifying service ಅವ್ರದ್ದು ಏನಿದೆ? It will be three hundred. So ಅವ್ರದ್ದು ಟ್ವೆಂಟಿ ಫೈವ್ ಇಯರ್ಸ್ ಸರ್ವಿಸ್ ಆಗಿದೆ. ತ್ರೀ ಹಂಡ್ರೆಡ್ ತಗೊಳ್ಳೋಣ qualifying months, three hundred by three hundred ತಗೊಳ್ಳೋಣ. ಅವ್ರದ್ದು ಇಂಡಿವಿಜುವಲ್ ಕಾರ್ಪಸ್ ಎಷ್ಟಿದೆ? ಫಿಫ್ಟಿ ಲ್ಯಾಕ್ಸ್ ಇದೆ individual corpus. Bench mark corpus ಅಷ್ಟೇ ಇದೆ.
ನೋಡಿ, ಸಿನಾರಿಯೋ ಒಂದಲ್ಲಿ ಎಂಪ್ಲಾಯಿ ಇಲ್ಲಿ ಕೊಟ್ಟಂತಹ ಐದು ಕಂಡೀಷನ್ ಫುಲ್ಫಿಲ್ ಮಾಡ್ತಾರೆ. ಫುಲ್ಫಿಲ್ ಮಾಡಿದಾಗ ಅವ್ರದ್ದು ಮಂತ್ಲಿ ಅಶ್ಯೂರ್ಡ್ ಪೇ ಔಟ್ ಏನಾಗ್ಬೋದು ಅಂತ ನೋಡಿದಾಗ P by two into Q by three hundred into I C by B C. P ಅಂದ್ರೆ last pay divided by two into Q means number of months of contribution or number of months of qualifying service by three hundred into individual corpus divided by benchmark corpus. Pay ನಲವತ್ತೈದು ಸಾವಿರ ಇರುತ್ತೆ. ನಲವತ್ತೈದು ಸಾವಿರ divided by two into they have completed twenty five years of service and more. ಇಲ್ಲಿ three hundred by three hundred ಅವ್ರದ್ದು ಇಂಡಿವಿಜುವಲ್ ಕಾರ್ಪಸ್ ಐವತ್ತು ಲಕ್ಷ ಇರುತ್ತೆ, ಬೆಂಚ್ ಮಾರ್ಕ್ ಕಾರ್ಪಸ್ ಐವತ್ತು ಲಕ್ಷ ಇರುತ್ತೆ. ಈಗ so fifty thousand ones fifty thousand, three hundred ones three hundred. So next is two ones two twos ಎರಡು ಎರಡ ನಾಲ್ಕು, ಎರಡು ಎರಡ ನಾಲ್ಕು, ಒಂದು ಉಳಿತು, ಎರಡು ಐದು ಹತ್ತು, ಸೊನ್ನೆ ಸೊನ್ನೆ. ಸೊ ಈಗ ಇಪ್ಪತ್ನಾಲ್ಕು. ಸೊ ಎಂಪ್ಲಾಯಿ ಈ ಸಿನಾರಿಯೋ ಒಂದಲ್ಲಿ ಎಂಪ್ಲಾಯಿದು ಅಶೂರ್ಡ್ ಪೇ ಔಟ್ ಇಪ್ಪತ್ತೆರಡು ಸಾವಿರದ ಐನೂರು ಇರುತ್ತೆ. ಅದ್ರ ಜೊತೆಗೆ ಅಡ್ಮಿಸಿಬಲ್ ಡಿ ಆರ್ ಬರುತ್ತೆ. ಡಿ ಆರ್ ಎಸ್ ರಿಲೀಫ್ ಆ ಟೈಮಲ್ಲಿ ಏನಿರುತ್ತೋ ಅಷ್ಟು ಡಿ ಆರ್ ಎಸ್ ರಿಲೀಫ್ ಅನ್ನ ಕೊಡ್ತಾ ಹೋಗ್ತಾರೆ. ಇದು ಸಿನಾರಿಯೋ ಒನ್. ಈಗ ಸಿನಾರಿಯೋ ಎರಡು ಹೋಗೋಣ. ಸಿನಾರಿಯೋ ಟೂ ಅಲ್ಲಿ employee fulfil all the conditions one, three and five. ಒಂದು, ಮೂರು, ಐದು, ಈ ಮೂರು ಕಂಡೀಷನ್ ಇವರು ಎರಡನೇ ಉದಾಹರಣೆ ಒಳಗಡೆ ಎಂಪ್ಲಾಯಿ ಫುಲ್ಫಿಲ್ ಮಾಡ್ತಾ ಇದ್ದಾರೆ. ಅದನ್ನು ಅಲ್ಲಿ ಕ್ವಾಲಿಫೈಯಿಂಗ್ ಸರ್ವಿಸ್ ಅವ್ರದ್ದು ಕಡಿಮೆ ಇರುತ್ತೆ. ಈ ಸಿನಾರಿಯೋ ಒಳಗಡೆ ಹದಿನೈದು ಸಾವಿರ ಇರುತ್ತೆ, ಹದಿನೈದು ವರ್ಷ ಇರುತ್ತೆ. Individual corpus, bench mark corpus ಎರಡು ಸಮ ಇರುತ್ತೆ. ಈಗ ಕ್ವಾಲಿಫೈಯಿಂಗ್ ಸರ್ವಿಸ್ ಕಡಿಮೆ ಇದ್ದಾಗ ಅಶ್ಯೂರ್ಡ್ ಪೇಔಟ್ ಯಾಕೆ ಬರುತ್ತೆ ಅನ್ನೋದನ್ನ ನೋಡೋಣ. ಅಲ್ಲಿ ಕ್ವಾಲಿಫೈಯಿಂಗ್ ಸರ್ವಿಸ್ ಈಕ್ವಲ್ ಇತ್ತು, ಇಪ್ಪತ್ತೈದು ವರ್ಷ ಇತ್ತು ಕರೆಕ್ಟಾಗಿ. ಆದ್ರೆ ಇಲ್ಲಿ ಈಗ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಇದೆ. ಕಡಿಮೆ ಇದ್ದಾಗ ಅಶ್ಯೂರ್ಡ್ ಪೇಔಟ್ ಯಾಕೆ ಬರುತ್ತೆ ಅನ್ನೋದು ನೋಡೋಣ. ಪಿ ಪೇ ನಲವತ್ತೈದು ಸಾವಿರ ಇದೆ by two into qualifying service ಹದಿನೈದು ವರ್ಷಕ್ಕೆ ಏನಾಗುತ್ತೆ? ಫಿಫ್ಟೀನ್, ಹದಿನೈದು ಇಂಟು ಹನ್ನೆರಡು, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಹದಿನೈದು ವರ್ಷ ಆಗಿದೆ, ಎಷ್ಟು ತಿಂಗಳಾಗ್ಬೋದು? ಹನ್ನೆರಡು ಐದು ಅರವತ್ತು, ಆರು, ಹನ್ನೆರಡು ಒಂದು ಆರು, ಆರು ಹನ್ನೆರಡು, ಹನ್ನೆರಡು ಆರು ಹದಿನೆಂಟು, ನೂರ ಎಂಬತ್ತು. ಕ್ವಾಲಿಫೈಯಿಂಗ್ ಸರ್ವಿಸ್ ನೂರ ಎಂಬತ್ತು ತಿಂಗಳುಗಳು ಬೈ ಮುನ್ನೂರು into I C by B C ಮೂವತ್ತು ಲಕ್ಷ.
ನೋಡಿ ಈಗ ಸೊ ಈಗ ಎಷ್ಟು ಬಂತಿಲ್ಲಿ? ಸಿನಾರಿಯೋ ಟೂ ಅಲ್ಲಿ ಅಶೂರ್ಡ್ ಪೇ ಔಟ್ ರುಪೀಸ್ ಹದಿಮೂರು ಸಾವಿರದ ಐನೂರು ಬಂತು, plus D R S D R S relief. ಅಂದ್ರೆ ಕ್ವಾಲಿಫೈಯಿಂಗ್ ಸರ್ವಿಸ್ ಹೇಗೆ ಕಡಿಮೆ ಆಗುತ್ತೋ ಅದೇ ರೀತಿ ಮಂತ್ಲಿ ಅಶೂರ್ಡ್ ಪೇ ಔಟ್ ಸಹ ಕಡಿಮೆ ಆಗುತ್ತೆ. ಮುಂದಿನ ಸಿನಾರಿಯೋ, ಸಿನಾರಿಯೋ ನಂಬರ್ ತ್ರೀ ಇದೇ ತರ ಇರುತ್ತೆ. ಇಲ್ಲಿ ಕ್ವಾಲಿಫೈಯಿಂಗ್ ಸರ್ವಿಸ್ ಏನಾಗುತ್ತೆ? ಟೆನ್ ಇಯರ್ಸ್ ಆಗುತ್ತೆ. ಕ್ವಾಲಿಫೈಯಿಂಗ್ ಸರ್ವಿಸ್ ಟೆನ್ ಇಯರ್ಸ್ ಆಗುತ್ತೆ ಇದರಲ್ಲಿ.
Okay sir.
Scenario ಮೂರು, employee fulfils all the condition one, three and five. ಒಂದು, ಮೂರು, ಐದು ಕಂಡೀಷನ್ ಏನಿದೆ ಅದು ಫುಲ್ಫಿಲ್ ಮಾಡಿದಾಗ, ಅಂದ್ರೆ ಇಲ್ಲಿ ಏನಾಗಿರುತ್ತೆ, ಅವ್ರದ್ದು ಕ್ವಾಲಿಫೈಯಿಂಗ್ ಸರ್ವಿಸ್ ಹತ್ತು ವರ್ಷ ಇರುತ್ತೆ, ಇಂಡಿವಿಜುವಲ್ ಕಾರ್ಪಸ್ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷ ಇರುತ್ತೆ, ಬೆಂಚ್ ಮಾರ್ಕ್ ಕಾರ್ಪಸ್ ಇಪ್ಪತ್ತೈದು ಲಕ್ಷ ಇರುತ್ತೆ.
ಹಾಂ ಹಾಂ.
ನಲವತ್ತೈದು ಸಾವಿರ ಡಿವೈಡೆಡ್ ಬೈ ಟು ಇಂಟು ಹತ್ತು ವರ್ಷಗಳಿಗೆ ನೂರ ಇಪ್ಪತ್ತು ತಿಂಗಳುಗಳು, ನೂರ ಇಪ್ಪತ್ತು ಬೈ ಮುನ್ನೂರು ಇಂಟು ಇಪ್ಪತ್ತೈದು ಲಕ್ಷ
ಆಯ್ತು ಆಯ್ತು ಆಯ್ತು. ಹ್ಞೂ. ಹ್ಞೂ ಹ್ಞೂ.
ಬೈ ಇಪ್ಪತ್ತೈದು ಲಕ್ಷ.
ಹ್ಞೂ. ಹಾಂ, ಇಲ್ಲ ಇಲ್ಲ, ಆಯ್ತು ಆಯ್ತು. ಓಕೆ ಓಕೆ. ಗೊತ್ತಿದೆಯಲ್ಲ, ನಾವು. ಹ್ಞೂ ಹ್ಞೂ.
ನೋಡಿ, ಈಗ ಹತ್ತು ವರ್ಷ ಸರ್ವಿಸ್ ಮಾಡಿದ್ದಾರೆ, ಇವರಿಗೆ ಬಂದಂತಹ ಅಶೂರ್ಡ್ ಪೇಔಟು ಒಂಬತ್ತು ಸಾವಿರ. ಆದರೆ ಹತ್ತು ವರ್ಷ ಸರ್ವಿಸ್ ಮಾಡಿದವ್ರಿಗೆ ಯು ಪಿ ಎಸ್ ಅಲ್ಲಿ ಮಿನಿಮಮ್ ಅಂದರೆ ಹತ್ತು ಸಾವಿರ ಪೆನ್ಷನ್ ಪೇಔಟ್ ಬರುತ್ತೆ, ಅದಕ್ಕೆ ಅಡ್ಮಿಷಬಲ್ ಡಿ ಎ ಬರುತ್ತೆ. ಸೊ ಒಂಬತ್ತು ಸಾವಿರ ಬಂದ್ರು ಕ್ಯಾಲ್ಕುಲೇಷನ್ ಅಲ್ಲಿ ಅವ್ರದ್ದು assured payout rupees ten thousand, ಹತ್ತು ಸಾವಿರ ಪ್ಲಸ್ ಡಿ ಆರ್ ಬರುತ್ತೆ, ಡಿಯರ್ನೆಸ್ ರಿಲೀಫ್ ಬರುತ್ತೆ. ಇದಕ್ಕೆ ಯಾವ ಎಂಪ್ಲಾಯಿ ಕನಿಷ್ಠ ಪಕ್ಷ ಹತ್ತು ವರ್ಷ ಮಾಡಿ ಸೇವೆ ಸಲ್ಲಿಸಿ ನಿವೃತ್ತಿ ಆಗ್ತಾರೋ ಅವ್ರಿಗೆ ಈ one three five condition fulfil ಆದಾಗ ಅವ್ರಿಗೆ ಬರುವಂತಹ ಪೆನ್ಷನ್ನು ಹತ್ತು ಸಾವಿರ ಆಗಿರುತ್ತೆ. ಯಾಕೆಂದ್ರೆ ಇಲ್ಲಿ ಅವರು ಯಾವುದೇ ರೀತಿಯ ಪಾರ್ಷಿಯಲ್ ವಿತ್ಡ್ರಾ ಮಾಡಿರೋದಿಲ್ಲ. ಹಾಗಾಗಿ ಅವ್ರಿಗೆ ಹತ್ತು ಸಾವಿರ ಮಿನಿಮಮ್ ಪೆನ್ ಪೇ ಔಟ್ನ ಕೊಡ್ತಾರೆ. ಅದ್ರ ಜೊತೆಗೆ ಡಿಯರ್ನೆಸ್ ರಿಲೀಫ್ ಇರುತ್ತೆ. ನೋಡಿ ಸ್ನೇಹಿತರೆ, ನಾವು ಇದುವರೆಗೂ ಅಶೂರ್ಡ್ ಪೇ ಔಟ್ನ ಕ್ಯಾಲ್ಕುಲೇಟ್ ಮಾಡುವಂತಹ ಮೂರು ಸಿನಾರಿಯೋಗಳನ್ನು ನೋಡಿದ್ವಿ. ಈ ಮೂರು ಸಿನಾರಿಯೋಗಳಲ್ಲಿ ನಿಮಗೆ ಗೊತ್ತಾಗೋದೇನೆಂದ್ರೆ ಕ್ವಾಲಿಫೈಯಿಂಗ್ ಸರ್ವೀಸು ಬೇರೆ ಬೇರೆ ಇದೆ ಮೂರು ಸಿನಾರಿಯೋದಲ್ಲಿ. ಮೊದಲನೇ ಸಿನಾರಿಯೋದಲ್ಲಿ ಇಪ್ಪತ್ತೈದು ವರ್ಷ ಇತ್ತು, ಎರಡನೇ ಸಿನಾರಿಯೋದಲ್ಲಿ ಹದಿನೈದು ವರ್ಷ ಇತ್ತು, ಮೂರನೇ ಸಿನಾರಿಯೋದಲ್ಲಿ ಹತ್ತು ವರ್ಷ ಇತ್ತು. ಆ ಮೂರು ಸಿನಾರಿಯೋದಲ್ಲಿ individual corpus, bench mark corpus ಸಮ ಇತ್ತು. ಈ ಕ್ವಾಲಿಫೈಯಿಂಗ್ ಸರ್ವಿಸ್ ಬೇಸಲ್ಲಿ ನಾವು ಅಶೂರ್ಡ್ ಪೇ ಔಟ್ನ ಕಂಡಿಟ್ಕೊಂಡಾಗ ನಮಗೆ ಗೊತ್ತಾಗಿದ್ದೇನೆಂದ್ರೆ ಇಪ್ಪತ್ತೈದು ವರ್ಷ ಹಾಗೂ ಹೆಚ್ಚಿಗೆ ಕ್ವಾಲಿಫೈಯಿಂಗ್ ಸರ್ವಿಸ್ ಇದ್ದಾಗ ನಮಗೆ fifty percent assured payout ಸಿಗುತ್ತೆ. ಆ ಇಪ್ಪತ್ತೈದು ವರ್ಷಕ್ಕಿಂತ ಕಡಿಮೆ ಇದ್ದಾಗ ಪ್ರಪೋರ್ಷನೇಟ್ ಆಗಿ ಸಿಗುತ್ತೆ, ಫಿಫ್ಟಿ ಪರ್ಸೆಂಟ್ ಸಿಗೋದಿಲ್ಲ, ಇನ್ನೂ ಕಡಿಮೆ ಸಿಗುತ್ತೆ. ನಮ್ಮ ಸರ್ವೀಸು ಹತ್ತು ವರ್ಷ ಇದ್ರೆ qualifying service minimum assured payout ten thousand ಸಿಗುತ್ತೆ. ಈ ಮೂರು ಸಿನಾರಿಯೋದಲ್ಲಿ ಅಶೂರ್ಡ್ ಪೇ ಔಟ್ ಜೊತೆಗೆ ಡಿಯರ್ನೆಸ್ ರಿಲೀಫ್ ನ ರಿಟೈರ್ಡ್ ಆದ ಎಂಪ್ಲಾಯಿಗೆ ಕೊಡಲಾಗುತ್ತೆ. ಇವತ್ತಿಗೆ ಈ ಮೂರು ಸಿನಾರಿಯೋ ಹೇಗಿರುತ್ತೆ ಬೇಸ್ಡ್ ಆನ್ ಕ್ವಾಲಿಫೈಯಿಂಗ್ ಸರ್ವಿಸ್, ಸೇವಾ ಅವಧಿ ಅನ್ನ ಮುಖ್ಯವಾಗಿ ಪರಿಗಣನೆಗೆ ತೆಗೆದುಕೊಂಡು ಅಶೂರ್ಡ್ ಪೇ ಔಟ್ ನ ಕಂಡುಹಿಡಿಯೋದು ಹೇಗೆ ಅಂತ ನೋಡ್ಕೊಂಡ್ವಿ. ಇದೇ ರೀತಿ ಮತ್ತೆ ಇನ್ನ ನಾಲ್ಕು ಸಿನಾರಿಯೋಗಳಿವೆ. ಒಟ್ಟು ಏಳು ಉದಾಹರಣೆಗಳನ್ನ ಗೆಜೆಟ್ ಆಫ್ ಇಂಡಿಯಾ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಮೂರನ್ನ ತಿಳ್ಕೊಂಡಿದ್ದೀವಿ.
ಇನ್ನು ಉಳಿದ ನಾಲ್ಕು ಸಿನಾರಿಯೋಗಳ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ದಯವಿಟ್ಟು ಯಾರಿಗಾದ್ರೂ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟಲ್ಲಿ ಹೇಳಿ. ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Thank you.